ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, bihar ಚುನಾವಣೆಯ ಫಲಿತಾಂಶ ನಾಳೆ ಮಧ್ಯಾಹ್ನ ಆಗೋಷ್ಟರಲ್ಲೇ ಬಂದೇ ಬಿಡುತ್ತೆ. ಈಗಾಗಲೇ ಎಲ್ಲ ಎಕ್ಸಿಟ್ ಪೋಲ್ಗಳು NDA ಗೆಲುವನ್ನು ಸಾಧಿಸಿ ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದನ್ನು ಹೇಳಿ mahagathbandhan ಅನ್ನೋದು congress ಪಕ್ಷದಿಂದಲೇ ಮಲಗಿಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ಇದ್ರೆ, congress ಪಕ್ಷದ AICC ಅಧ್ಯಕ್ಷ mallikarjun kharge, KPCC ಅಧ್ಯಕ್ಷ DK Shivakumar ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆಗೆ ಜಮೀರ್ ಅಹಮದ್ ಖಾನ್ ಹೊಸ ಸಮೀಕ್ಷೆಯನ್ನು ಮಾಡಿದ್ದಾರೆ. ಅದರ ಪ್ರಕಾರ mahagathbandhan ದೊಡ್ಡ ಜಯವನ್ನು ಸಾಧಿಸಿ ಅಧಿಕಾರವನ್ನು ಹಿಡಿಯುತ್ತೆ ಅಂತಿದ್ದಾರೆ. ಹಾಗಾದರೆ ಇಡೀ ಭಾರತಕ್ಕೆ ಗೊತ್ತಿಲ್ಲದ ರಹಸ್ಯ ಸಮೀಕ್ಷೆಯನ್ನ congress ನಾಯಕರು ಮಾಡೇ ಬಿಟ್ರ ಅನ್ನೋ ಅನುಮಾನ ಕಾಡ್ತಾ ಇದೆ. ಹಾಗಾದ್ರೆ rahul gandhi ಹೇಳಿದ್ದ ವೋಟ್ ಚೋರಿ ಆರೋಪ ಸುಳ್ಳು ಅಂತಾನ ಅಥವಾ mahagathbandhan ಗೆದ್ರು ವೋಟ್ ಚೋರಿ ಆರೋಪ ನಿಜ ಅಂತಾನ? ಇಡೀ ದೇಶಕ್ಕೆ ಈ congress ನಾಯಕರು ಹೇಳೋಕೆ ಹೊರಟಿರೋದೇನೋ? ಎಲ್ಲ ಸಮೀಕ್ಷೆಗಳಿಗೆ ವಿರುದ್ಧವಾಗಿ ಬಂದಿರೋ mahagathbandhan ಅಧಿಕಾರವನ್ನ ಹಿಡಿಯುತ್ತೆ ಅಂತ ಹೇಳ್ತಾ ಇರೋ ಖರ್ಗೆಯ ಸಮೀಕ್ಷೆ ಯಾವುದು? ಇಲ್ಲಿ ಖರ್ಗೆ ಸಮೀಕ್ಷೆಯ ಲಾಜಿಕ್ ಏನು? ಅದನ್ನ ಯಾಕೆ ರಾಜ್ಯ ನಾಯಕರು ಒಪ್ಪಿಕೊಳ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, bihar ವಿಧಾನಸಭಾ ಚುನಾವಣೆಯ ಎರಡು ಹಂತದ ಮತದಾನ ಕೂಡ ಮುಕ್ತಾಯ ಆಗಿ ಎಲ್ಲ ಅಭ್ಯರ್ಥಿಗಳ ಭವಿಷ್ಯ ಈಗಾಗಲೇ EVM ಒಳಗೆ ಭದ್ರವಾಗಿ ಇದೆ. ಬೆಳಗ್ಗೆ ಎದ್ರೆ ಎಣಿಕೆ ಕಾರ್ಯ ಆರಂಭ ಆಗತ್ತೆ. ಮಧ್ಯಾಹ್ನ ಆಗುವಷ್ಟರಲ್ಲಿ ಅಭ್ಯರ್ಥಿಗಳ ಹಣೆ ಬರಹ, ಸೋಲು ಗೆಲುವು ಅನ್ನೋದು ನಿರ್ಧಾರ ಆಗಿ ಹೋಗುತ್ತೆ. ಆದ್ರೆ ಇದೆಲ್ಲದರ ಮಧ್ಯೆ ನಮಗೆಲ್ಲ ನೆನಪಾಗೋದು ಅಂದ್ರೆ Rahul ಗಾಂಧಿಯ ವೋಟ್ ಚೋರಿ ಆರೋಪ. ಯಾಕಂದ್ರೆ rahul gandhi ಕಳೆದ 4-5 ತಿಂಗಳಿಂದ ಅದನ್ನೇ ಹೇಳ್ಕೊಂಡು ಇಲ್ಲದ ಪ್ರಚಾರ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ರು. ಅದಕ್ಕೆ ಸಾಕ್ಷಿ ಕೊಡಿ ಅಂದ್ರೆ ಸಾಕ್ಷಿ ಇಲ್ಲ ಅಂತಾರೆ. ಹೋಗ್ಲಿ ಕೋರ್ಟಿಗೆ ಹೋಗಿ ಅಲ್ಲಿ ಸಾಕ್ಷಿಗಳನ್ನು ಕೊಡಿ ಅಂದ್ರೆ ನನ್ನ ಕೆಲಸ ನ್ಯಾಯಾಲಯಕ್ಕೆ ಹೋಗೋದಲ್ಲ, ಕೇವಲ ಆರೋಪವನ್ನ ಮಾಡೋದು ಅಂತಾರೆ. ಹಾಳಾಗಿ ಹೋಗ್ಲಿ, ಒಂದು ಅಫಿಡವಿಟ್ ಆದ್ರೂ ಸಲ್ಲಿಕೆ ಮಾಡ್ರಿ ಅಂದ್ರೆ ನಾನ್ಯಾಕೆ ಅಫಿಡವಿಟ್ ಸಲ್ಲಿಕೆ ಮಾಡಬೇಕು, ದೂರನ್ನ ನೀಡಿದ್ದೀನಲ್ಲ, ಅಲ್ಲೇ ಅವರು ಎಲ್ಲವನ್ನ ಮಾಡ್ಕೊಳ್ಳಿ ಅಂತಾರೆ. ಅಲ್ಲಿಗೆ ನಮ್ಮ ಜನರು ಏನಂತ ಅರ್ಥವನ್ನ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ. ಇರ್ಲಿ ಬಿಡಿ, ಪಾಪ ರಾಹುಲ್ ಕಷ್ಟ ಅರ್ಥ ಮಾಡ್ಕೊಳ್ಳೋಣ. ಈಗಾಗಲೇ Rahul ಗಾಂಧಿಯ ನೇತೃತ್ವದಲ್ಲಿ congress ಪಕ್ಷ ಸೆಂಚುರಿ ಹೊಡೆಯೋಕೆ ರೆಡಿಯಾಗಿದೆ. ಇದ್ಯಾವುದು ಅಂತ ಕೇಳಬೇಡಿ, ಯಾಕಂದ್ರೆ rahul gandhi ನೇತೃತ್ವದ congress ಪಕ್ಷದ ಸೋಲಿನ ಪಟ್ಟಿಯನ್ನ 90ರ ಗಡಿಯನ್ನ ದಾಟಿ ಶತಕವನ್ನು ಬಾರಿಸೋಕೆ ಹತ್ತಿರದಲ್ಲಿ ಇದೆ. ಹಿಂಗಿದ್ದಾಗ ಈಗಲಾದರೂ ನಾನು ಪ್ರಧಾನಿ ಅಭ್ಯರ್ಥಿ ಅಂತ ತೋರಿಸಿಕೊಳ್ಳೋಕೆ ಏನೇನೋ ಸರ್ಕಸ್ ಮಾಡೋಕೆ ಹೋಗ್ತಾರೆ. ಅದ್ಯಾವುದು ಕೆಲಸವನ್ನ ಮಾಡ್ತಾ ಇಲ್ಲ. ಮೊದಲು ಅವರದ್ದೇ ಸರ್ಕಾರ ಇರೋ ಕರ್ನಾಟಕದಲ್ಲಿ ವೋಟ್ ಚೋರಿ ಆಗಿದೆ ಅನ್ನೋದನ್ನ ಹೇಳಿದ್ರು. ಇಲ್ಲಿ ಅದೆಲ್ಲವೂ ಸುಳ್ಳು ಅನ್ನೋದು ಎಕ್ಸ್ಪೋಸ್ ಆಯಿತು. ಅದಾದ ನಂತರ ಮಹಾರಾಷ್ಟ್ರದಲ್ಲೂ ವೋಟ್ ಚೋರಿ ಆಗಿದೆ ಅಂದರು. ಅದಾದ ನಂತರ ದೆಹಲಿಯಲ್ಲಿ ಆಗಿದೆ ಅಂದರು. ನಂತರ ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆ ಮುಕ್ತಾಯ ಆಗ್ತಾ ಇದ್ದ ಹಾಗೆ ಎರಡನೇ ಹಂತದ ಚುನಾವಣೆಗೆ ಪ್ರಚಾರ ಮಾಡಬೇಕಾಗಿದ್ದ rahul gandhi ಅದನ್ನು ಬಿಟ್ಟು ಹೊಸ ಪ್ಲಾನ್ ಮಾಡಿಕೊಂಡು ಹರಿಯಾಣ ಚುನಾವಣೆಯಲ್ಲಿ ವೋಟ್ ಚೋರಿ ಆಗಿದೆ ಅಂತ ಅದ್ಯಾವುದೋ ಬ್ರೆಜಿಲ್ ಮಾಡಲ್ ಒಬ್ಬರ 7-8 ವರ್ಷದ ಹಿಂದಿನ ಹಳೆಯ ಸ್ಟಾಕ್ ಫೋಟೋ ಇಟ್ಕೊಂಡು ಚಿಕ್ಕ ಮಕ್ಕಳು ನಂಬೋಕೆ ಆಗದ ಒಂದು ಸ್ಟೋರಿಯನ್ನ ಹೇಳಿದ್ರು. ಆ ಸ್ಟೋರಿಯಲ್ಲಿ ಒಂದು ನಿಜ ಆಗಿತ್ತು, ಫೋಟೋ ಬದಲಾಗಿತ್ತು ಅನ್ನೋದು. ಅಲ್ಲಿ ಮತವನ್ನು ಹಾಕಿದ್ದವರು ಮಾತ್ರ ನಿಜವಾದ ಮಹಿಳೆ. ಅದು ಕೂಡ ಅಟ್ಟರ್ ಫ್ಲಾಪ್ ಆಗಿ ಹೋಯಿತು. ಅದನ್ನು ನೋಡಿ ಬಿಹಾರದ ಮತದಾರರು congress ಮತ್ತು ಮಿತ್ರ ಪಕ್ಷಗಳಿಗೆ ಮತವನ್ನಾದರೂ ಹಾಕಲಿ ಅಂತ ಗಿಮಿಕ್ ಮಾಡೋಕೆ ರಾಹುಲ್ ಹೋಗಿದ್ರು. ಅದು ಏನಾಗಿದೆ ಅನ್ನೋದು ನಾಳೆ ಮತ ಎಣಿಕೆ ಕಾರ್ಯ ಮುಕ್ತಾಯ ಆದ ನಂತರ ಅಷ್ಟೇ ಗೊತ್ತಾಗತ್ತೆ. ಆದರೂ ಎರಡನೇ ಹಂತದ ಮತದಾನ ಮುಕ್ತಾಯ ಆದ ನಂತರ ಎಕ್ಸಿಟ್ ಪೋಲ್ಗಳು ಹೊರಗೆ ಬಂದಿವೆ. ಬಹುತೇಕ ಎಲ್ಲ ಸಮೀಕ್ಷೆಗಳು NDA ಮತ್ತೊಮ್ಮೆ ಬಹುಮತವನ್ನು ಸಾಧಿಸಿ ಅಧಿಕಾರವನ್ನು ಹಿಡಿಯುತ್ತೆ ಅಂತ ಹೇಳ್ತಾ ಇವೆ. ಅದೇ mahagathbandhan 90ರಿಂದ 100 ಸೀಟುಗಳನ್ನು ಗೆದ್ದುಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ಇವೆ. ಅದರಲ್ಲಿ RJD ಪಕ್ಷ ಒಂದೇ ಸುಮಾರು 70 ಸೀಟುಗಳನ್ನು ಗೆದ್ದುಕೊಳ್ಳುತ್ತೆ. congress ಪಕ್ಷ 10ರಿಂದ 13 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅನ್ನೋದನ್ನ ಹೇಳ್ತಾ ಇವೆ. ಇದೆಲ್ಲದರ ಮಧ್ಯೆ ಇದ್ದಕ್ಕಿದ್ದ ಹಾಗೆ mallikarjun kharge ಅವರು ಕೂಡ ಒಂದು ಸಮೀಕ್ಷೆಯನ್ನು ನಡೆಸಿದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ನಿನ್ನೆ ಇದ್ದಕ್ಕಿದ್ದ ಹಾಗೆ ಮಾಧ್ಯಮದವರು ಅವರನ್ನ ಕೇಳಿದ್ರು, ಸರ್ ಎಲ್ಲ ಸಮೀಕ್ಷೆಗಳು NDA ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನ ಹೇಳ್ತಾ ಇವೆ, ಇದರ ಬಗ್ಗೆ ನೀವೇನು ಹೇಳ್ತೀರಾ ಅಂದ್ರೆ, ಅಯ್ಯೋ ಈ ಎಕ್ಸಿಟ್ ಪೋಲ್ಗಳನ್ನ ನಂಬಲ್ಲ, ಬಿಹಾರದಲ್ಲಿ mahagathbandhan ಗೆಲುವನ್ನು ಸಾಧಿಸುತ್ತೆ, ಯಾಕಂದ್ರೆ ಹರಿಯಾಣದಲ್ಲಿ congress ಗೆಲ್ಲುತ್ತೆ ಅನ್ನೋದನ್ನ ಎಕ್ಸಿಟ್ ಪೋಲ್ಗಳು ಹೇಳಿದ್ವು, ಆದ್ರೆ ಅಲ್ಲಿ BJP ಗೆದ್ದುಬಿಟ್ಟಿದೆ. ಅದೇ ರೀತಿಯಾಗಿ ಬಿಹಾರದಲ್ಲಿ ಎಕ್ಸಿಟ್ ಪೋಲ್ಗಳು NDA ಗೆಲ್ಲುತ್ತೆ ಅನ್ನೋದನ್ನ ಹೇಳ್ತಾ ಇವೆ, ಇಲ್ಲಿ mahagathbandhan ಗೆದ್ದು ಬಿಡುತ್ತೆ ಅನ್ನೋದನ್ನ ಹೇಳಿದ್ರು. ಆದ್ರೂ mallikarjun kharge ಅವರು ಅದ್ಯಾವ ಲೋಕದಲ್ಲಿ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ mahagathbandhan ಒಳಗೆ congress ಪಕ್ಷ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ನಮಗೂ ಅರ್ಥ ಆಗತ್ತೆ. ಆದ್ರೆ ಬಿಹಾರದಲ್ಲಿ ಮಹಾಗಠಬಂಧನ್ನಲ್ಲಿ ಇವರ congress ಪಕ್ಷ ಲೆಕ್ಕಕ್ಕೆ ಇಲ್ಲ ಅನ್ನೋದು ಪಾಪ ಮರೆತು ಹೋಗಿದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಅಪ್ಪಿತಪ್ಪಿ mahagathbandhan ಅಧಿಕಾರಕ್ಕೆ ಬಂದರೂ ಕೂಡ congress ಸಿಗೆ ಒಂದೇ ಒಂದು ಸಚಿವ ಸ್ಥಾನ ಕೂಡ ಸಿಗುತ್ತಾ ಅಂದ್ರೆ ಅದು ಖಂಡಿತ ಅನುಮಾನ. ಇರ್ಲಿ ಬಿಡಿ, mallikarjun kharge ಗೆಲ್ತೀವಿ ಅನ್ನೋದನ್ನ ಹೇಳದೇ ಇದ್ರೆ ರಾಜ್ಯದಲ್ಲಿ ಮಗನ ಮಂತ್ರಿ ಸ್ಥಾನ, ಅಲ್ಲಿ ಅಪ್ಪನ AICC ಅಧ್ಯಕ್ಷ ಸ್ಥಾನ ಎರಡೂ ಹೋಗುತ್ತವೆ ಅಷ್ಟೇ. ಹಾಗಾಗಿ ಪಾಪ ಅವರು ಬೇರೆ ಏನನ್ನು ಹೇಳೋ ಸ್ಥಿತಿಯಲ್ಲಿಲ್ಲ. ಅದೇನೇ ಆದರೂ ಒಂದು ಕಾಲದಲ್ಲಿ ಇಡೀ ದೇಶದಲ್ಲಿ congress ಪಕ್ಷದಿಂದ ಒಂದು ನಾಯಿಯನ್ನ ಚುನಾವಣೆಗೆ ನಿಲ್ಲಿಸಿದ್ರು, ಗೆಲ್ಲುತ್ತೆ ಅಂತಿದ್ರು. ಆದರೆ ಈಗ congress ಪಕ್ಷವೇ ಪ್ರಾದೇಶಿಕ ಪಕ್ಷಗಳ ಮುಂದೆ ನಾಯಿಯ ಹಾಗೆ ನಿಂತುಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇಲ್ಲಿ congress ಪಕ್ಷ ಗೆಲ್ಲುತ್ತೆ ಅನ್ನೋದಕ್ಕಿಂತ BJP ಸೋಲುತ್ತೆ, mahagathbandhan ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿಕೊಳ್ಳೋದೇ congress ಪಕ್ಷದ ಖುಷಿ. ಅದನ್ನೇ ಈಗ mallikarjun kharge ಕೂಡ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಕೂಡ ಅಯ್ಯೋ ನಾವು ಬಿಹಾರದಲ್ಲಿ ಗೆಲ್ತೀವಿ ಅಂತಿದ್ದಾರೆ. ಪಾಪ ಈ DK Shivakumar ಅವರಿಗೆ ಬಿಹಾರದಲ್ಲಿ congress ಪಕ್ಷದ ಪರಿಸ್ಥಿತಿ ಹೇಗಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಹಾಗಾಗಿ ನಾವು ಗೆಲ್ತೀವಿ ನಾವು ಗೆಲ್ತೀವಿ ಅಂತಿದ್ದಾರೆ. ಇವರ ಪಕ್ಷವೇ ಅಲ್ಲಿ ಸೈಡ್ ಆಕ್ಟರ್ ಇದ್ದ ಹಾಗೆ ಅನ್ನೋದು ಗೊತ್ತಿಲ್ಲ ಅನ್ಸುತ್ತೆ. ಇರಲಿ ಬಿಡಿ, ಅವರು ಮುಂದೆ ರಾಜ್ಯದ CM ಆಗಬೇಕು ಅಂತ ಇಂತಹ ಮಾತುಗಳನ್ನಾಡದೆ ಬೇರೆ ದಾರಿಯೇ ಇಲ್ಲ.
ಮತ್ತೊಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ AICC ಅಧ್ಯಕ್ಷ mallikarjun kharge ಅವರನ್ನ ಭೇಟಿ ಮಾಡೋದಕ್ಕೆ ದೆಹಲಿಗೆ ತೆರಳಿದ್ರು. ಅವರನ್ನ ಮಾಧ್ಯಮದವರು bihar ಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ಗಳು NDA ಗೆಲ್ಲುತ್ತೆ ಅನ್ನೋದನ್ನ ಹೇಳ್ತಾ ಇವೆ, ನಿಮ್ಮ ಪಕ್ಷದ ಕತೆ ಏನು ಅಂದ್ರೆ, ಅಯ್ಯೋ ಸಮೀಕ್ಷೆಗಳನ್ನು ನಂಬೋ ಹಾಗಿಲ್ಲ, ಇತ್ತೀಚೆಗೆ ಬಂದಿರೋ ಸಮೀಕ್ಷೆಗಳೆಲ್ಲ ಉಲ್ಟಾಗಿವೆ, ಹಾಗಾಗಿ ಬಿಹಾರದಲ್ಲಿ NDA ಗೆಲ್ಲುತ್ತೆ ಅಂತ ಹೇಳಿದ್ರೆ mahagathbandhan ಗೆಲ್ಲುತ್ತೆ ಅಂತ ಅಂದ್ಕೊಳ್ಳಿ ಅಂದ್ರು. ಮತ್ತೊಬ್ಬ ಮಹಾನುಭಾವ ಜಮೀರ್ ಅಹಮದ್ ಖಾನ್ ಅವರನ್ನ ಕೇಳಿದ್ರೆ ನಾವೇ ಬಿಹಾರದಲ್ಲಿ ಗೆಲ್ತೀವಿ, ಈ ಸಮೀಕ್ಷೆಗಳೇ ಸರಿ ಇಲ್ಲ ಅಂದ್ಬಿಟ್ರು. ಆದರೂ ಈ congress ಪರವಾಗಿ ಸಮೀಕ್ಷೆ ಬಂದರೆ ಅಲ್ಲಿ bjp ಗೆದ್ರೆ ವೋಟ್ ಚೋರಿ ಅಂತಾರೆ. ಅದೇ bjp ಪರವಾಗೋ NDA ಪರವಾಗಿ ಬಂದು congress ಗೆದ್ರೆ ಅದು ವೋಟ್ ಚೋರಿ ಆಗಲ್ವಾ? ಏನೋಪ್ಪ. ಅದೇ ಬೇರೆ ಪಕ್ಷಗಳು ಗೆದ್ರೆ ಅಲ್ಲಿ ವೋಟ್ ಚೋರಿ ಆಗಿದೆ ಅಂತ ಹೇಳೋಕೆ ಶುರು ಮಾಡಿಕೊಳ್ತಾರೆ. ಆದರೂ rahul gandhi ಸದ್ಯಕ್ಕೆ ವಿದೇಶಕ್ಕೆ ಮಸಾಜ್ ಮಾಡಿಸೋಕೆ ಹೋಗಿದ್ದಾರೆ. ಯಾವಾಗ ವಾಪಸ್ ಬರ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅವರು ವಾಪಸ್ ಬರೋ ಅಷ್ಟರಲ್ಲಿ ಇಲ್ಲಿ ಎಣಿಕೆ ಕಾರ್ಯ ಮುಕ್ತಾಯ ಆಗಿರುತ್ತೆ. ಆದರೂ congress ಸೋತ ಕಡೆ ವೋಟ್ ಚೋರಿ ಆಗಿದೆ ಅನ್ನೋದು, ಅದೇ ಗೆದ್ದ ಕಡೆಗಳಲ್ಲಿ ಏನೂ ಆಗಿಲ್ಲ ಅನ್ನೋದು, ಅದೇ bjp ಗೆದ್ರೆ ಆಗ ಮಾತ್ರ ವೋಟ್ ಚೋರಿ ಆಗಿದೆ ಅನ್ನೋದು. ಈಗ ಬಿಹಾರದಲ್ಲಿ mallikarjun kharge ಅವರು ಹೇಳಿದ ಹಾಗೆ mahagathbandhan ಗೆಲುವನ್ನು ಸಾಧಿಸಿದ್ರು ಕೂಡ rahul gandhi ಮಾತ್ರ ವೋಟ್ ಚೋರಿ ಆಗಿದೆ ಅಂತ ಹೇಳೋಕೆ ಶುರು ಮಾಡ್ತಾರೆ. ಅದನ್ನು ಕೇಳೋ ಜನರು ನಮ್ಮ ದೇಶದಲ್ಲಿ ಇನ್ನೂ ಬಹಳಷ್ಟು ಜನ ಇದ್ದಾರೆ. ಅವರು ಕೂಡ ಹೌದೌದು rahul gandhi ಹೇಳ್ತಾ ಇರೋದೇ ಸತ್ಯ ಅಂತ ಮಾತಾಡ್ತಾರೆ. ಇದಕ್ಕೆಲ್ಲ ಅಂತ್ಯ ಯಾವಾಗ ಅನ್ನೋದು ಗೊತ್ತಿಲ್ಲ. ಅದೇನೇ ಆದರೂ ಕೇವಲ 16 ಗಂಟೆಯ ಸಮಯ ತಾಳ್ಮೆಯಿಂದ ಎಲ್ಲರೂ ಇದ್ರೆ ಸಾಕು, ಬಿಹಾರದ ಚುನಾವಣಾ ಫಲಿತಾಂಶ ಬಂದೇ ಬಿಡುತ್ತೆ. ಆಗ ಯಾರು ಏನು ಬೇಕಾದರೂ ಮಾತಾಡಬಹುದು. ಸದ್ಯಕ್ಕೆ NDA ಸುಮಾರು 500 kg laddu ಮತ್ತು 2 ಲಕ್ಷ ಜಿಲೇಬಿಯನ್ನು ಆರ್ಡರ್ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದರೂ ನನಗೆ ಒಂದು ಗೊತ್ತಾಗ್ಲಿಲ್ಲ, rahul gandhi ಮಾಡಬೇಕಾಗಿದ್ದ ಜಿಲೇಬಿ ಫ್ಯಾಕ್ಟ್ರಿಯನ್ನ ಈ BJPಯವರೇ ಮಾಡಿಬಿಟ್ರಾ ಅಂತ. ಯಾಕೆಂದ್ರೆ 2 ಲಕ್ಷ ಜಿಲೇಬಿ ತರಿಸಿದ್ದಾರೆ ಅಂದರೆ ಇವ್ರಿಗೇನು ಮಾಡೋದಕ್ಕೆ ಕೆಲಸ ಇಲ್ವಾ ಅಂತ. ಆದರೆ ಆ ಜಿಲೇಬಿಯನ್ನ ಅವರೇ ತಿಂತಾರೋ ಇಲ್ಲ ಅಂದರೆ ಬೇರೆಯವರಿಗೆ ತಿನ್ನಿಸ್ತಾರೋ ಅದು ನಮಗೂ ಗೊತ್ತಿಲ್ಲ. ಅದೇನೇ ಆದರೂ mallikarjun kharge ಸಮೀಕ್ಷೆ ಅನ್ನೋದೇ ಒಂಥರ ಸೂಪರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದರಲ್ಲೂ ಲಾಜಿಕ್ ಇದೆ. congress ಪಕ್ಷ 10ರಿಂದ 13 ಸೀಟುಗಳನ್ನು ಮಾತ್ರ ಗೆಲ್ಲುತ್ತೆ ಅನ್ನೋದು ಅವರಿಗೂ ಗೊತ್ತಿದೆ. mahagathbandhan ಗೆಲ್ಲುತ್ತೆ ಅನ್ನೋದನ್ನ ಸಂಭ್ರಮಿಸ್ತಾ ಇದ್ದಾರೆ ಅಂದ್ರೆ ಭಾರತ ದೇಶದ ಅತಿ ಹಳೆಯ ಪಕ್ಷಕ್ಕೆ ಇದಕ್ಕಿಂತ ವಿಪರ್ಯಾಸ ಇನ್ನೇನಾದರೂ ಇದೆಯಾ? ಇದು congress ಪಕ್ಷಕ್ಕೆ ಅಂಟಿಕೊಂಡಿರೋ ದೊಡ್ಡ ಕಳಂಕ ಮತ್ತೆ ದೊಡ್ಡ ರೋಗ ಅಂದ್ರೂ ತಪ್ಪಾಗಲ್ಲ. ಅದೇನೋಪ್ಪ, ಏನಾದರೂ ಮಾಡಲಿ ಬಿಡಿ, rahul gandhi ಆದಷ್ಟು ಬೇಗ ಸೆಂಚುರಿ ಬಾರಿಸಲಿ ಅನ್ನೋದೇ ನಮ್ಮ ಆಶಯ. ಅದನ್ನು ಚಾಚು ತಪ್ಪದೆ ಮಾಡೋ ಕಡೆಗೆ rahul gandhi ಓಡಿ ಓಡಿ ಹೋಗ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ಖುಷಿಯ ವಿಚಾರ ಇನ್ನೇನಾದರೂ ಇದೆಯಾ? ಅದಕ್ಕಿಂತ ಖುಷಿಯ ವಿಚಾರ ನಿಜ ಭಾರತೀಯರಿಗೆ ಬೇರೆ ಏನಾದರೂ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಇದು ಗೆಳೆಯರೇ, bihar ಚುನಾವಣೆಯಲ್ಲಿ ಎಲ್ಲ ಎಕ್ಸಿಟ್ ಪೋಲ್ಗಳು NDA ಗೆದ್ದು ಅಧಿಕಾರವನ್ನು ಹಿಡಿಯುತ್ತೆ ಅಂತಿದ್ರೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, KPCC ಅಧ್ಯಕ್ಷ DK Shivakumar, ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಜಮೀರ್ ಅಹಮದ್ ಅವರ ಸಮೀಕ್ಷೆಯ ಪ್ರಕಾರ mahagathbandhan ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.